ವ್ಯವಕಲನ ಸ್ವಲ್ಪ ರಿಪೀಟ್ ಮಾಡೋಣ. ವ್ಯವಕಲನ ವ್ಯವಕಲನ ಅಂದ್ರೇನು? ಕಳೆಯುವುದು. ವ್ಯವಕಲನ ಅಂದ್ರೇನು? ಅಥವಾ ವ್ಯತ್ಯಾಸ ಕಂಡುಹಿಡಿಯೋದು. ಕಳೆಯೋದು ಅಥವಾ ವ್ಯತ್ಯಾಸ ಕಂಡುಹಿಡಿಯೋದು. ಇಂಗ್ಲಿಷ್ನ ಮೈನಸ್ ಅಂತ ಕರಿತೀವಿ, ಮೈನಸ್ ಮಾಡುವುದು ಅಂತ ಅರ್ಥ. ಇದರ ಚಿಹ್ನೆ ಯಾವ್ದದ? ಹಾ, ರೈಟ್. ಈಗ ನೋಡ್ರಿ, ವ್ಯವಕಲನ ಕೆಲವು ಪದಗಳು ಯಾವ್ಯಾವಕ್ಕೆ ಏನಂತ ಕರಿತೀವಿ ನಾವು. ನಾರ್ಮಲ್ ಆಗಿ ಏನ್ ಮಾಡ್ತೀವಿ, ಈ ತರ ಮೇಲ್ಗಡೆ ಒಂದು ಕೆಳಗಡೆ ಒಂದು ಇಟ್ಕೊಂಡು ಕೆಳಗೆ ಲೆಕ್ಕ ಮಾಡ್ತಾ ಇರ್ತೀವಿ, ಹೌದಾ? ಮೇಲೆ ಒಂದು ಕೆಳಗಡೆ. ಸೊ ಇದಕ್ಕೆ ಯಾವ ಪದ ಆತರ, ಇದಕ್ಕೆ ಏನಂತಾರ ಅಂತಂದ್ರೆ ಸುರಿನ ಪದಕ್ಕೆ ಏನಂತಾರ? ವ್ಯವಕಲ್ಯ ಅಂತ ಕರೀತಾರೆ. ಏನ್ ಕರೀತಾರ? ವ್ಯವಕಲ್ಯ. ಯಾವುದು ಕಳಸ್ಕೋತದಲ್ಲ ಅದಕ್ಕೆ ವ್ಯವಕಲ್ಯ, ಯಾವ್ದು ಕಳೀತದಲ್ಲ ಅದಕ್ಕೆ ಏನಂತೀವಿ? ವ್ಯವಕಲಕ. ಯಾವ್ದು ಕಳೀತದಲ್ಲ ಅದಕ್ಕೆ ಏನಂತೀವಿ? ವ್ಯವಕಲಕ. ಇದು ವ್ಯವಕಲ್ಯ ಕಳಸ್ಕೋತದ, ವ್ಯವಕಲಕ ಕಳೀತದ, ಮತ್ತ ಬಂದಿರತಕ್ಕಂತ ಉತ್ತರ ಏನದ ಅಂದ್ರ ವ್ಯತ್ಯಾಸ ಅಂತ ಕರಿತೀವಿ.
ವ್ಯತ್ಯಾಸ.
ವ್ಯವಕಲ್ಯ ಅಂತಂದ್ರೆ ಸುರುವಿನ ಸಂಖ್ಯೆ, ವ್ಯವಕಲ್ಯ ಅಂತಂದ್ರೆ ಕಳೆಯಿಸಿಕೊಳ್ಳುವ ಸಂಖ್ಯೆ. ಕಳಸ್ಕೋತದ, ದೊಡ್ಡ ಸಂಖ್ಯೆ ಇರ್ತದ, ಅದ್ರಾಗ ಕಳಸ್ಕೋತದ. ಇನ್ನು ವ್ಯವಕಲಕ ಅಂದ್ರ ಕಳೆಯುವ ಸಂಖ್ಯೆ. ಈ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನ ಕಳೆಯೋದು, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನ ಕಳೆಯೋದು. ಆಮೇಲೆ ಬಂದ ಉತ್ತರ ಏನಂತೀವಿ? ವ್ಯತ್ಯಾಸ ಅಂತ ಕರಿತೀವಿ. ಕಳೆದಾಗ ಬರುವ ಉತ್ತರ. ಈಗ ನಮಗೇನ್ ಗೊತ್ತಿಲ್ಲ ಅಂತಲ್ಲ, ಎಲ್ಲಾ ಗೊತ್ತಿರ್ತಾವ, ಬಟ್ ಇವ್ ಹೆಸರು ಗೊತ್ತಿಲ್ಲ. ಪ್ರಶ್ನೆ ಹೆಂಗ್ ಕೇಳ್ತಾರ ಅಂತಂದ್ರೆ, ಈ ವ್ಯವಕಲ್ಯ ಇಷ್ಟು, ವ್ಯವಕಲ್ಯ ಇಷ್ಟು, ವ್ಯತ್ಯಾಸ ಇಷ್ಟು, ಹಾಗಾದರೆ ಹಾಗಾದರೆ ವ್ಯವಕಲ್ಯ ಹಾಗಾದರೆ ವ್ಯವಕಲಕ ಎಷ್ಟು ಅಂತ ಕೇಳ್ತಾರೆ. ಹಿಂಗ ಹಿಂದ ಮುಂದೆ ಕೊಟ್ಟಾಗ ಯಾವಾಗಲೂ ದೊಡ್ಡ ಸಂಖ್ಯೆ ಮ್ಯಾಲ ಬರಿಬೇಕು. ಇಪ್ಪತ್ತ್ ಮೂರದಾಗ ಹದ್ನಾಲ್ಕು ಕಳೆದ್ರೆ ಎಷ್ಟು ಬರ್ತದ?
ಒಂಬತ್ತು.
ಒಂಬತ್ತು ಬರುತ್ತ. ಅದು ಲೆಕ್ಕ ಆಲ್ರೆಡಿ ಮಾಡಿ. ಸೊ ವ್ಯವಕಲ್ಯ ಕಳಿಸಿಕೊಳ್ಳುವ ಸಂಖ್ಯೆ, ವ್ಯವಕಲಕ ಕಳೆಯುವ ಸಂಖ್ಯೆ, ವ್ಯತ್ಯಾಸ ಅಂದ್ರೆ ಕಳೆದಾಗ ಬರುವ ಉತ್ತರ.
ಕಳೆದಾಗ ಬರುವ ಉತ್ತರ.
ಇದರ ಸೂತ್ರ ಏನದ? ವ್ಯವ ವ್ಯತ್ಯಾಸದ ಸೂತ್ರ ಅಂದ್ರೆ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರೆ, ಫಸ್ಟಿಗೆ ಏನು ಅಂತಂದ್ರೆ ವ್ಯತ್ಯಾಸ ಅಂದ್ರೆ ವ್ಯವಕಲ್ಯ ದೊಡ್ಡ ಸಂಖ್ಯೆ, ಆಮೇಲೆ ವ್ಯವಕಲಕ ಅಂದ್ರೆ ವ್ಯವಕಲ್ಯ ಅಂದ್ರೆ ಕಳೆಸಿಕೊಳ್ಳುವ ಸಂಖ್ಯೆ ಮೇಲೆ ಇಡಬೇಕು, ಕಳೆಯುವ ಸಂಖ್ಯೆ ಕೆಳಗಿಡಬೇಕು, ಅವಾಗ ಬರ್ತಕ್ಕಂಥದ್ದೇ ವ್ಯತ್ಯಾಸ. ಇಲ್ಲಿ ಇನ್ನೂ ಎರಡು ಸೂತ್ರ ಅದಾವ. ಸಪೋಸ್ ವ್ಯತ್ಯಾಸ ಕೇಳಿಲ್ರಿ ಅಥವಾ ವ್ಯವಕಲ್ಯನೇ ಕೇಳ್ದ ಅಂತಂದ್ರೆ, ವ್ಯವಕಲ್ಯ ಕೇಳ್ದಂದ್ರೆ ವ್ಯವಕಲ್ಯ ಅಂದ್ರೆ ವ್ಯತ್ಯಾಸ ಪ್ಲಸ್ ವ್ಯವಕಲಕ, ವ್ಯತ್ಯಾಸ ಪ್ಲಸ್ ವ್ಯವಕಲಕ. ಏನ್ ಉತ್ತರ ಬಂದಿರ್ತದೋ ಆ ಅದು ಮತ್ತು ವ್ಯವಕಲಕ ಎರಡೂ ಕೂಡ್ಸಿದ್ರೆ ವ್ಯವಕಲ್ಯ ಬರುತ್ತ. ಈಗ ನೋಡ್ರಿ, ಒಂದ್ ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಹೆಂಗ್ರಿ ಅಂತ. ಕೆಳಗಡೆ ನೋಡಿ ವ್ಯತ್ಯಾಸ.
ಫಸ್ಟಿಗೆ ಏನದ? ವ್ಯವಕಲ್ಯ ಕೇಳ್ಯಾರ. ಸೂತ್ರ ವ್ಯವಕಲ್ಯ. ವ್ಯವಕಲ್ಯ ಅಂತಂದ್ರೆ ವ್ಯವಕಲ್ಯ ಎಷ್ಟು ಕೊಟ್ರ ಇಲ್ಲಿ? ಇಪ್ಪತ್ತ್ ಮೂರು.
ಇಪ್ಪತ್ಮೂರು.
ಕೇಳಿದ್ದೆ ಅದೇ ಕೇಳೋಣ, ವ್ಯವಕಲ್ಯನೇ ಕೇಳ್ಯಾನ, ಹೌದಾ? ಇದು ಬೇಡ, ಇದು ನೆನಪದ ನಂಗೆ. ಆ ವ್ಯವಕಲ್ಯ ವ್ಯವಕಲ್ಯ ಇಸ್ಕೊಳ್ರಿ ವ್ಯತ್ಯಾಸ ಆಗ್ತದ. ವ್ಯತ್ಯಾಸ ಎಷ್ಟು ಬಂದಿತ್ತು ನಮ್ಗ?
ಒಂಬತ್ತು.
ಒಂಬತ್ತು ಬಂದಿತ್ತು. ಪ್ಲಸ್ ಸಾರಿ ಇಲ್ಲಿ ಎಷ್ಟದ ವ್ಯತ್ಯಾಸ? ಎಷ್ಟದ?
ಹದಿನಾಲ್ಕು.
ಹದಿನಾಲ್ಕು ಅದ. ವ್ಯವಕಲಕ ಎಷ್ಟು ಬಂದೈತಿ ಈ ಲೆಕ್ಕ ಮಾಡಿದಾಗ? ಒಂಬತ್ತು. ಇವೆರಡು ಕೂಡ್ಸಿದ್ರೆ ಎಷ್ಟಾಗ್ತದ? ಇಪ್ಪತ್ಮೂರು. ಏನಾಗತ್ತ? ಇಪ್ಪತ್ತು.
ಇಪ್ಪತ್ತು.
ವ್ಯವಕಲ್ಯ ಬರ್ತಾ ಇಲ್ಲ. ವ್ಯವಕಲ್ಯದ ಸೂತ್ರ, ವ್ಯವಕಲ್ಯದ ಸೂತ್ರ ಏನದಂದ್ರೆ ವ್ಯತ್ಯಾಸ ಪ್ಲಸ್ ವ್ಯವಕಲಕ. ಇನ್ನೊಂದು ಸೂತ್ರ ಅದ, ವ್ಯವಕಲಕ ಎಷ್ಟ್ರಿ ಅಂತ ಕೇಳ್ಯಾರ ಅಲ್ಲಿ. ವ್ಯವಕಲಕ
ವ್ಯತ್ಯಾಸ ಮೈನಸ್ ವ್ಯವಕಲ್ಯ.
ಏನದ? ವ್ಯತ್ಯಾಸ ಮೈನಸ್ ವ್ಯವಕಲ್ಯ. ವ್ಯವಕಲ್ಯ ಇದು ಎಷ್ಟದ? ವ್ಯವಕಲ್ಯ ರೀ. ಇದೇನದ? ಇಪ್ಪತ್ಮೂರು ವ್ಯವಕಲ್ಯ. ಈಗ ತೋರಿ, ಫಸ್ಟಿಗೆ ಏನದ? ವ್ಯವಕ ವ್ಯವಕಲ್ಯ ಅದ. ವ್ಯವಕಲ್ಯ ಎಷ್ಟದ? ಇಪ್ಪತ್ಮೂರದ ಮೈನಸ್ ವ್ಯತ್ಯಾಸ ಎಷ್ಟದ? ಒಂಬತ್ತದ. ಎಷ್ಟು ಬರ್ತದ? ಹದಿನಾಲ್ಕು. ಹೌದಲ್ಲ? ಹದಿನಾಲ್ಕು ಅಂದ್ರೆ ವ್ಯವಕಲಕ ಎಷ್ಟದ ಅಂತಂದ್ರೆ ಹದಿನಾಲ್ಕದ. ವ್ಯವಕಲಕ ಎಷ್ಟದ? ಹದಿನಾಲ್ಕದ. ವ್ಯವಕಲ್ಯ ವ್ಯವಕಲ್ಯ ಎಷ್ಟದ? ಇಪ್ಪತ್ಮೂರದ. ವ್ಯತ್ಯಾಸ ಎಷ್ಟದ? ಒಂಬತ್ತದ. ವ್ಯತ್ಯಾಸ ಸೂತ್ರ ಅಲ್ಲೇ ನೋಡಿ. ವ್ಯವಕಲ್ಯ ಇಪ್ಪತ್ಮೂರು ಮೈನಸ್ ವ್ಯವಕಲಕ ಎಷ್ಟದ?
ವ್ಯವಕಲಕ
ಹದಿನಾಲ್ಕು. ಹೌದಾ? ಕಳೆದ್ರೆ ಎಷ್ಟು ಬರ್ತದ? ಒಂಬತ್ತು. ಇದೇನದ ಅಂದ್ರೆ ವ್ಯತ್ಯಾಸ. ಏನದು?
ವ್ಯತ್ಯಾಸ.
ವ್ಯತ್ಯಾಸ. ಇದೇನದ? ವ್ಯತ್ಯಾಸ. ಇವು ಏನದ? ಕಳೆಯದ ಕೆಲವು ನಿಯಮಗಳನ್ನ ನೋಡ್ತೀವಿ ಕಳೆ ಕಳಿಬೇಕಾದ್ರೆ. ಸೊ ಬಹಳಷ್ಟು ಸಲ ಎಷ್ಟಕ್ಕೆ ಎಷ್ಟನ್ನು ಸೇರಿಸಿದಾಗ ಇದು ಸಂಕಲನ ಮಾಡಿದೀವಿ ನಾವು. ಸಂಕಲನ ಕಂಡುಹಿಡಬೇಕಾದ್ರೆ ಸೇಮ್ ಅಷ್ಟೇ. ಎಷ್ಟಕ್ಕೆ ಹದಿನೈದನ್ನು ಸೇರಿಸಿದಾಗ ಐವತ್ತೇಳು ಬರುತ್ತದೆ. ಇದನ್ನೇ ನಾವು ಏನ್ ಮಾಡ್ಬೋದು ಅಂತಂದ್ರೆ ಇನ್ನೊಂದು ರೀತಿಯಲ್ಲಿ ಸೇರಿಸಿದಾಗ ಬಿಟ್ಟು ಕಳೆದಾಗ ಎಷ್ಟಕ್ಕೆ ಎಷ್ಟು ಹದಿನೈದನ್ನು ಕಳೆದಾಗ ಐವತ್ತೇಳು ಬರುತ್ತದೆ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಎಷ್ಟಕ್ಕೆ ಹದಿನೈದನ್ನು ಕಳೆದಾಗ ಎಷ್ಟು ಅಂತಂದ್ರೆ ಎಕ್ಸ್ ಸಂಖ್ಯೆ ಗೊತ್ತಿಲ್ಲ ನಮಗ. ಕಳೆದಾಗ ಅಂದ್ರೆ ಏನು ಚಿಹ್ನೆ ಇಡ್ಬೇಕು? ಕಳೆದಾಗ ಅಂದ್ರೆ ಏನ್ ಇಡ್ಬೇಕು?
ಎಷ್ಟು ಅಂತ ಗೊತ್ತಿಲ್ಲ, ಅದಕ್ಕೆ ಎಕ್ಸ್ ಕಳೆದಾಗ ಅಂದ್ರೆ ಏನ್ ಬೇಕು? ಮೈನಸ್. ಇಲ್ಲ ನೋಡಿ, ಕಳೆಯೋದು ವ್ಯತ್ಯಾಸ. ಅದಕ್ಕೆ ಇಸ್ಕೊಟ್ಟು ಎಷ್ಟು ಬರ್ತದ ಇಲ್ಲಿ? ಎಕ್ಸ್ ಅನ್ನ ಈ ಕಡೆ ಇಟ್ಕೋರಿ. ಎಕ್ಸ್ ಈ ಕಡೆ ಇಟ್ಕೊಂಡ್ರೆ ಮೈನಸ್ ಹದಿನೈದನ್ನ ಆ ಕಡೆ ಹೋದ್ರೆ ಎಷ್ಟಾಗತ್ತ? ಪ್ಲಸ್ ಹದಿನೈದು. ಎಷ್ಟಾಗ್ತದ? ಪ್ಲಸ್ ಹದಿನೈದು. ಆ ಏಳರದಾಗ ಐದು ಕೂಡಿಸಿದ್ರೆ ಹನ್ನೆರಡು, ಕೈಲ ಒಂದು. ಐದರದಾಗ ಎರಡು ಕೂಡಿಸಿದ್ರೆ ಎಪ್ಪತ್ತೆರಡು. ಅಂದ್ರೆ ಎಕ್ಸ್ ಬೆಲೆ ಎಷ್ಟದ? ಎಪ್ಪತ್ತೆರಡು. ಈಗ ನೋಡ್ರಿ, ಪೂರ್ಣ ಗೊತ್ತಾಗತ್ತ. ಎಕ್ಸ್ ಅಂದ್ರೆ ಎಪ್ಪತ್ತೆರಡು ಪ್ಲಸ್
ಮೈನಸ್
ಸಾರಿ ಮೈನಸ್ ಹದಿನೈದು ತಗೊಂಡ್ರೆ ಎಷ್ಟು ಬರ್ತದ? ಐವತ್ತೇಳು. ಕರೆಕ್ಟ್ ಅದ? ಎಪ್ಪತ್ತೆರಡರದೊಳಗ ಹದಿನೈದು ಕಳೆದ್ರೆ ಐವತ್ತೇಳು ಆನ್ಸರ್ ಬಂದ.
ಆನ್ಸರ್ is
ಆನ್ಸರ್ ಏನಾಗ್ತದೆ? ಎಕ್ಸ್ ಅಂದ್ರೆ ಎಪ್ಪತ್ತೇಳು ಸಂಖ್ಯೆಯಲ್ಲಿ. ಅದೇ ನೋಡಿ, ಎಷ್ಟಕ್ಕೆ? ಎಪ್ಪತ್ತೇಳಕ್ಕೆ ಹದಿನೈದನ್ನು ಕಳೆದಾಗ ಐವತ್ತೇಳು ಬರುತ್ತದೆ ಅಂತಕ್ಕಂಥದ್ದು. ಇದು ಇದು ಕಳೆಯುವ ಒಂದು ಕೆಲವು ನಿಯಮಗಳದಾವ. ನೀವು ನೀನು ನೀನು ಆಲ್ರೆಡಿ ಬರ್ಕೊಂಡಿರಿ, ಯಾರಿಲ್ಲ ಬರ್ಕೋರ್ಬೇಕು. ಗುಣಾಕಾರ ಗಣಿತದ ನಾಲ್ಕು ಕ್ರಿಯೆಗಳಲ್ಲಿ ಮೊದಲು ನಾವು ಸಂಕಲನ ನೋಡೀವಿ, ಆಮೇಲೆ ವ್ಯವಕಲನ. ಈ ಮೂರನೇ ಬರೋದು ಯಾವ್ದು ಅಂದ್ರ ಮೂಲ ಕ್ರಿಯೆಗಳೊಳಗ ಗುಣಾಕಾರನು ಒಂದು. ಗುಣಾಕಾರ ಹೆಂಗದ ಅಂದ್ರ ಇದ್ರ ಫಸ್ಟ್ ಇದರ ಚಿಹ್ನೆ ಯಾವ್ದದ? ಎಂಟು, ಅಥವಾ ಇಂಗ್ಲಿಷಿನ ಎಕ್ಸ್ ಅಂತ ಕರಿತೀವಿ, ಅಥವಾ ಗುಣಾಕಾರ ಚಿಹ್ನೆ ಅಂತಾನೂ ಕರಿತೀವಿ. ಏನಂತೀವಿ? ಗುಣಾಕಾರ ಚಿಹ್ನೆ, ಎಂಟು ಚಿಹ್ನೆ. ಇದು ಯಾಕೆ ಬಳಸ್ಯಾರ ಅಂತಂದ್ರೆ ಒಂದು ವಸ್ತುಗಳು ಅಥವಾ ಸಮವಸ್ತುಗಳು ಸೇಮ್ ಒಂದೇ ರೀತಿ ಇರ್ತಕ್ಕಂಥ ವಸ್ತುಗಳು ಅಂದ್ರೆ ಅಂಕಿಗಳು ಗುಂಪುಗಳ ಬಂದಾಗ ಕೂಡಿಸುವ ಬದಲು ಗುಣಿಸುವುದು ಅಥವಾ ಪುನರಾವರ್ತಿತ ಸಂಕಲನವೇ ಗುಣಾಕಾರ. ಪುನರಾವರ್ತಿತ ಸಂಕಲನ ಅಂದ್ರೇನು? ನಿಮ್ಗೆ ದೊಡ್ಡ ಅಕ್ಷರ ಅನ್ನಿಸ್ತದ ಪುನರಾವರ್ತಿತ ಸಂಕಲನ. ಹಂಗಂದ್ರ ಏಳು ಪ್ಲಸ್ ಏಳು ಪ್ಲಸ್ ಏಳು ಪ್ಲಸ್ ಏಳು, ಇದು ಪುನರಾವರ್ತಿತ ಸಂಕಲನ ಅಂತ ಕರಿತೀವಿ. ಏನ್ ಕರಿತೀವಿ ಇದು? ಪುನರಾವರ್ತಿತ ಒಂದೇ ಸಂಖ್ಯೆ ಮತ್ತೊಮ್ಮೆ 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 ರಿಪೀಟ್ ಬರೋದು. ಆಮೇಲೆ ಇದನ್ನು ಅದೇ ಸಮವಸ್ತುಗಳು ಅಥವಾ ಸೇಮ್ ಇರ್ತಕ್ಕಂಥ ಅಂಕಿಗಳು ಅಥವಾ ವಸ್ತುಗಳು ಏನಂದ ಗುಂಪು ಗುಂಪಾಗಿ ಬಂದಾಗ ಏಳು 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 ಇವು ಬಂದಾಗ ಇವು ಕೂಡಿಸುವ ಬದಲು ನೀವು ಕೂಡಿಸೋ ನೋಡ್ರಿ, ಏಳು ಏಳು ಎಷ್ಟು? ಹದಿನಾಲ್ಕು ಏಳು ಎಷ್ಟು?
ಇಪ್ಪತ್ತೊಂದು.
ಇಪ್ಪತ್ತೊಂದು ಏಳು ಎಷ್ಟು?
ಇಪ್ಪತ್ತೆರಡು.
ಹಾ, ಇಷ್ಟು ಕೂಡಿಸ್ಕೋತ ಹೋಗ್ತೀವಿ. ಇಲ್ಲಿ ನಾಲ್ಕು ಅಂಕಿಗಳದಾವ, ಕೂಡಿಸೇವು. ಒಂದ್ ವೇಳೆ ಏಳು ಅಂಕಿಗಳು ಇಪ್ಪತ್ತಿದ್ದು ಅಂದ್ರೆ ಹೆಂಗ್ ಮಾಡ್ಬೇಕು? ಹಿಂಗೆ ಏಳು ಪ್ಲಸ್ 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 ಹಿಂಗೆ ಇಪ್ಪತ್ತಿದ್ದು ಅಂದ್ರೆ ಹೆಂಗ್ ಮಾಡ್ತೀರಿ? ಅಂತ ಸಮಯದಲ್ಲಿ ಸಮಯ ವ್ಯರ್ಥ ಮಾಡೋಕ್ಕಿಂತ ಬದಲು ಏನ್ ಮಾಡ್ಬೇಕು ಅಂದ್ರೆ ಏಳು ಗುಂಡ್ಲೆ ಇಪ್ಪತ್ತು.
ಎಷ್ಟಾಗತ್ತ? ಒಂದೂರ ನಲ್ವತ್ತು. ನೋಡ್ರಿ ಎಷ್ಟು ಈಸಿ ಆಯ್ತು. ಅಂದ್ರೆ ಪುನರಾವರ್ತಿತ ಸಂಕಲನ ಅಂತಂದ್ರೆ ಒಂದೇ ಅಂಕಿ ರಿಪೀಟ್ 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 ಬಂದಾಳಾಗ ಅದನ್ನ ಗುಣಾಕಾರ ಮಾಡಿಬಿಡ್ಬೇಕು.
ಅದು ಗುಣಾಕಾರ.
ಏನ್ ಮಾಡ್ಬೇಕು? ಗುಣಾಕಾರ. ಅವು ಎಷ್ಟು ಬಂದ ಎಣಿಸ್ಬೇಕು? ಒಂದು, ಎರಡು, ಮೂರು, ನಾಲ್ಕು. ಅಂದ್ರೆ ಏಳು ಇಟ್ಕೋಬೇಕು. ಇವು ಸಂಖ್ಯೆಗಳು ಎಷ್ಟದಾವ? ಅಂಕಿಗಳು ನಾಲ್ಕು ಅದಾವ. Is equal to ಏಳು ನಾಲ್ಕಲೆ ಇಪ್ಪತ್ತೆಂಟು. ಇದನ್ನು ಇಪ್ಪತ್ತೆಂಟು. ಅರ್ಥ ಆಯ್ತು? ಪುನರಾವರ್ತಿತ ಸಂಕಲನ ಅಂದ್ರೆ ಅಂಕಿಗಳು ಮತ್ತೊಮ್ಮೆ ಮತ್ತೊಮ್ಮೆ ರಿಪೀಟ್ ರಿಪೀಟ್ ಬಂದು ಕೂಡಿಸೋದು. ಇನ್ನು ಒಂದೇ ಗುಂಪುಗಳು ರಿಪೀಟ್ ಬಂದಾಗ ಅವುಗಳನ್ನ ಕೂಡಿಸುವ ಬದಲಾಗಿ ನಾವು ಗುಣಾಕಾರವನ್ನ ನಾವು ಮಾಡ್ಕೋಬಹುದು. ಇನ್ನೊಂದು ಗುಣಾಕಾರದ ಪದಗಳು. ಇಲ್ಲಿ ನೋಡಿ, ಪದಗಳನ್ನ ನೆನ್ಪಿಡು. ಈ ಪದ ಯಾಕೆ ನೆನ್ಪಿಡು ಸರ್? ಬರ್ತಾವಲ್ರಿ ಆಲ್ರೆಡಿ. ಪದ ಯಾಕೆ ನೆನ್ಪಿಡ್ಬೇಕು ಅಂದ್ರೆ ಕ್ವಶನ್ ಇದ್ರ ಮೇಲೆ ಕೊಡ್ತಾನೆ. ಹೆಂಗಂದ್ರೆ ಗುಣ್ಯ, ಗುಣಕ ಮತ್ತ ಗುಣಲಬ್ಧ. ಗುಣ್ಯ, ಗುಣಕ, ಗುಣಲಬ್ಧ. ಇಲ್ಲಿ ನೋಡ್ರಿ, ಆ ಗುಣಕ ಮೊದಲನೇದು ಯಾವುದು? ಗುಣ್ಯ.
ಗುಣ್ಯ,
ಮತ್ತ ಎರಡನೇದು ಯಾವುದು? ಗುಣಕ.
ಗುಣಾಕಾರ,
ಇವತ್ತರ ಉತ್ತರನೇ ಏನಾಗ್ತದ? ಗುಣಲಬ್ಧ.
ಗುಣಲಬ್ಧ.
ಇವು ಎರಡು ಅಂಕಿಗಳನ್ನ ನಾಲ್ಕು ಗುಂಡ್ಲೆ ಎರಡು is equal to ಎಂಟು. ಗುಣ್ಯ ನಾಲ್ಕು, ಗುಣಕ ಎರಡು, ಗುಣಲಬ್ಧ ಎಂಟು.
ಎಂಟು.
ಸರ್ ಗುಣ್ಯ ಅಂತಂದ್ರೆ ಯಾವ್ದು ಗುಣಿಸ್ಕೊಳ್ಳೋದು ಅಂದ್ರೆ ಈ ಸಂಖ್ಯೆ. ಗುಣ್ಯ ಅಂತಂದ್ರೆ ನಾಲ್ಕು ರಿಪೀಟ್ ರಿಪೀಟ್ ಆಗ್ಯದ. ಇಲ್ಲಿ ಗುಣ್ಯ ಯಾವುದು? ಏಳು. ಗುಣ್ಯ ಯಾವುದು? ಯಾವ ಸಂಖ್ಯೆ ರಿಪೀಟ್ ಆಗಿರ್ತದೋ, ಪುನರಾವರ್ತನೆ ಆಗಿರ್ತದೋ ಅದು ಗುಣ್ಯ. ಈಗ ನೋಡ್ರಿ, ಆ, ಆರು ಗುಂಡ್ಲೆ ಆರು ಗುಂಡ್ಲೆ ಆರು ಗುಂಡ್ಲೆ ಆರು ಗುಂಡ್ಲೆ, ಸಾರಿ ಆರಲ್ಲ ಪ್ಲಸ್ ಕೂಡಿಸೋದು, ಆರು ಪ್ಲಸ್ ಆರು ಪ್ಲಸ್ ಆರು ಪ್ಲಸ್ ಆರು ಪ್ಲಸ್ ಆರು is equal to ಎಷ್ಟು? ಆರ ಆರ ಆರು ಆರು ಹನ್ನೆರಡು ಆರು ಹದಿನೆಂಟು ಆರು ಹ?
ಹನ್ನೆರಡು. ಹದಿನೆಂಟು. ಮೂವತ್ತು. ಇಪ್ಪತ್ತು.
ಇಪ್ಪತ್ನಾಲ್ಕು ಆರು.
ಮೂವತ್ತು.
ಸೊ ಈ ತರ ಕೂಡಿಸುವ ಬದಲಾಗಿ ಇದ್ರಾಗ ಗುಣ್ಯ ಯಾವ್ದು ಹೇಳ್ರಿ?
ಮೂವತ್ತೆಂಟು.
ಗುಣ್ಯ ಯಾವುದು?
ಆರು.
ಹಾ, ಯಾವುದು ರಿಪೀಟ್ ಆಗಿರ್ತದೋ, ಪುನರಾವರ್ತನೆ ಆಗಿರ್ತದೋ ಅದು ಗುಣ್ಯ. ಇಲ್ಲಿ ಆರು ಗುಣ್ಯ. ಮತ್ತ ಗುಣಕ ಯಾವುದು? ಅಂಕಿಗಳು. ಏಸವ ಏಸವ ಒಂದು ಎರಡು ಮೂರು ನಾಲ್ಕು ಐದು.
ಒಂದು, ಐದು, ಐದು,
ಇದು ಐದು ಗುಣಕ.
ಆರೈದು, ಮೂವತ್ತು.
ಅರ್ಥ ಆಗ್ಯದ ಈಗ?
ಮೂರು.
ಗುಣ್ಯ ಅಂತಂದ್ರೆ ಹಾ ಅಲ್ಲೇ ಟೇಬಲ್ ಮೇಲೆ ಇಡು. ಗುಣ್ಯ ಅಂತಂದ್ರೆ ಯಾವುದು ಸಂಖ್ಯೆ ರಿಪೀಟ್ ಆಗ್ಯದ. ಗುಣಾಕ ಅಂತಂದ್ರೆ ಎಷ್ಟು ಅಂಕಿ ಅವು, ಎಷ್ಟು ಸಲ ರಿಪೀಟ್ ಆಗ್ಯದ, ಎಷ್ಟು ಸಲ ಪುನರಾವರ್ತನೆ ಆಗ್ಯದ.
ಏ ಸಂಖ್ಯೆ.
ಎಷ್ಟ್ ಸಲ ಆಗಿದೆ? ಏಳು. ಒಂದು ಎರಡು ಮೂರು ನಾಲ್ಕು. ಈ ನಾಲ್ಕು ಅನ್ನೋದು ಈ ನಾಲ್ಕು ಅನ್ನೋದು ಗುಣಕ. ಯಾವ ಸಂಖ್ಯೆ ಆಗ್ಯದ? ಏಳು ಆಗ್ಯದ, ಅದು ಗುಣ್ಯ. ಇವೆರಡೂ ಗುಣಾಕಾರ ಮಾಡದ ಬರ್ತಕ್ಕಂಥದ್ದೇ ಗುಣಲಬ್ಧ. ನಾಳೆ ಕೇಳ್ತಾರ, ನಾಳೆ ಹೆಂಗ್ ಪ್ರಶ್ನೆ ಕೇಳ್ತಾರ ಅಂದ್ರೆ ನಾಲ್ಕು ಮತ್ತು ಸಾರಿ ನಾಲ್ಕು ಮತ್ತು ನಾಲ್ಕು ಮತ್ತು ಇಲ್ಲಿ ಬರಿತೀನಿ ನೋಡಿ, ಎಲ್ಲಿ ಬರೋಣ? ಇಲ್ಲಿ ಬರಿತೀನಿ. ನಾಲ್ಕು ನಾಲ್ಕು ಮತ್ತು
ವಕೀಲ್ ಬರ್ರಿ. ನಾಲ್ಕು
ಎಂಟರ ಗುಣಲಬ್ಧ ನಾಲ್ಕು ಮತ್ತು ಎಂಟರ ಗುಣಲಬ್ಧ ಎಂಟ್ ನಾಲ್ಕಲೆ ಮೂವತ್ತೆರಡು.
ಮೂವತ್ತೆರಡು. ಮೂವತ್ತೆರಡು.
ಹಿಂಗ್ ಪೂರಾ ಬರೀತಾರವ್ರು. ನಾಲ್ಕು ಮತ್ತು ಎಂಟರ ಗುಣಲಬ್ಧ ಪೂರ ಕೇಳು, ಒಂದ್ ಮಿನಿಟ್ ಆಮೇಲೆ ಕೇಳು.
ಸರಿ.
ನಾಲ್ಕು ಮತ್ತು ಎಂಟರ ಗುಣಲಬ್ಧ ಮೂವತ್ತೆರಡು. ಹಾಗಾದರೆ ಇದರಲ್ಲಿ ಗುಣ್ಯ ಯಾವುದು?
ನಾಲ್ಕು.
ಹಾ, ನಾಲ್ಕು. ಗುಣ್ಯ ಯಾವುದು? ನಾಲ್ಕು. ಹಾ, ಕೇಳ ಪ್ರಶ್ನೆ.
ನಾಲ್ಕು. ಇದು ಅದು ಲೆಕ್ಕ ಇಟ್ಟೇ ಇರ್ತದ್ರಿ. ಕ್ವಶನ್ ಅಟ್ಟು ಉದ್ದ ಹಾಕಿರ್ತಾರಲ್ರಿ ನಮ್ ಕಂಪ್ನಿಯಾಗ.
ಅದಕ್ಕೆ ಯಾಕೆ ಹಾಕಿರ್ತಾರ ಅಂದ್ರೆ ನಿಮ್ಗೆ ಟೈಮ್ ಅಲ್ಲಿ ಎರಡು ತಾಸಿನಾಗ ಕಂಪ್ಲೀಟ್ ಮಾಡೋದಿರ್ತದ. ಆ ಟೈಮ್ ಅನ್ನ ತಿನ್ನೋ ಕೆಲಸ ಅವರು. ಆ ವಿತಿನ್ ಟೈಮ್ನಾಗ ಅಷ್ಟು ಓದಿ ಲೆಕ್ಕ ಮಾಡೋದು ನಿಮ್ ಜವಾಬ್ದಾರಿ. ಏನಲ್ಲ ನೀವು ಹಿಂಗ್ ಕೊಟ್ರೆ ಅಂದ್ರೆ ಬಹಳ ಈಸಿ ಬರಿತೀರಿ ನೀವು, ಹೌದಾ? ಅದಕ್ಕೆ ಅವ್ರು ಏನ್ ಮಾಡ್ಯಾರ ಅಂತಂದ್ರೆ ನಿಮ್ಮ ಟೈಮ್ ಅನ್ನ ತಿನ್ಬೇಕಾದ್ರೆ ಅಂಕಿ ರೂಪದಲ್ಲಿ ಬದಲಾಗಿ ಅಕ್ಷರ ರೂಪದಾಗ ಕೊಟ್ಬಿಡ್ತಾರೆ. ಅಂಕಿಗಳು ಕೊಟ್ರೆ ಈಸಿ ಆಗುತ್ತೆ. ಅವಾಗ ಏನ್ ಮಾಡ್ತಾರ? ಗುಣ್ಯ ಆರು ಗುಣಕ ಐದು, ಹಾಗಾದ್ರೆ ಗುಣಲಬ್ಧ ಎಷ್ಟು ಅಂತ ಕೇಳ್ತಾರೆ. ಗುಣಲಬ್ಧ ಎಷ್ಟಾಗುತ್ತ? ಮೂವತ್ತಾಗತ್ತ. ಅಂದ್ರೆ ಆರು ಗುಂಡ್ಲೆ ಐದು is equal to ಮೂವತ್ತು. ಈ ಮೂವತ್ತೇ ಗುಣಲಬ್ಧ, ಮೂವತ್ತೇ ಗುಣಲಬ್ಧ. ಸರಿ, ಗುಣಾಕಾರದ ಪದಗಳು ಗುಣ್ಯ, ಗುಣಕ, ಗುಣಲಬ್ಧ. ಗುಣಾಕಾರದ ಪದಗಳು ಗುಣ್ಯ, ಗುಣಕ, ಗುಣಲಬ್ಧ.
ಗುಣ್ಯ ಗುಣಕ ಗುಣಲಬ್ಧ.
ಗುಣ್ಯ, ಗುಣಕ, ಗುಣಲಬ್ಧ.
ಗುಣಕ ಗುಣಲಬ್ಧ.
ಗುಣ್ಯ.
ಗುಣಕ ಗುಣಲಬ್ಧ. ಗುಣ್ಯ ಗುಣಕ ಗುಣಲಬ್ಧ.
ವೆರಿ ಹಾ, ವೆರಿ ಗುಡ್.
ಗುಣ್ಯ.
ಈ ಕೆಲವು ನಿಯಮಗಳದಾವ. ಗುಣಾಕಾರ ಮಾಡ್ಬೇಕಾದ್ರೂ ಕೆಲವು ನಿಯಮ ಅದಾವ. ಹೆಂಗ ನೋಡ್ರಿ, ಗುಣಾಕಾರದ ನಿಯಮಗಳು. ಫಸ್ಟಿಗೆ ನೋಡಿ, ಗುಣಾಕಾರದ ಅನನ್ಯತಾ ಅಂಶ. ಅನನ್ಯತಾ ಅಂಶ ಅಂತಂದ್ರೆ ಈ ಸಂಖ್ಯೆ ಯಾವ ಸಂಖ್ಯೆಯಿಂದನೂ ಗುಣಾಕಾರ ಮಾಡ್ರಿ, ಅದೇ ಸಂಖ್ಯೆ ಬರುತ್ತೆ.
ಹ್ಞೂ ರೀ.
ಐದಕ್ಕೆ ಒಂದರಲ್ಲೇ ಗುಣಿಸಿದ್ರು ಐದೇ ಬರುತ್ತ, ಒಂದಕ್ಕೆ ಐದರಲ್ಲೇ ಗುಣಿಸಿದ್ರು ಐದೇ ಬರುತ್ತೆ. ಸರ್, ಅಚಾನಕ್ ಒಂದು ನೂರಲ್ಲೇ ಗುಣಿಸಿದ್ರ ನೂರು ಗುಂಡ್ಲೆ ಒಂದು ನೂರೇ ಬರ್ತದೆ.
ನೂರೇ ರೀ.
ಅಥವಾ ಒಂದು ಗುಂಡ್ಲೆ ನೂರು ನೂರೇ ಬರ್ತದೆ.
ನೂರೇ ರೀ.
ಅದಕ್ಕೆ ಇದಕ್ಕೆ ಅನನ್ಯತಾ ಅಂಶ ಅಂತ ಕರಿತೀವಿ. ಅಲ್ಲಿ ಎದರಲ್ಲಿ ಸಂಕಲನದಲ್ಲಿ ಅನನ್ಯತಾ ಅಂಶ ಯಾವುದು? ಜೀರೋ. ಜೀರೋಕ್ಕೆ ಯಾವುದೇ ಅಂಕೆಯಿಂದನೂ ಕೂಡಿಸ್ರಿ ಅದೇ ಅಂಕೆ ಬರುತ್ತೆ. ಜೀರೋಕ್ಕೆ ನಾಲ್ಕರಲ್ಲೇ ಕೂಡಿಸ್ರಿ, ನಾಲ್ಕಕ್ಕೆ ಜೀರೋಲ್ಲೇ ಕೂಡಿಸ್ರಿ, ನಾಲ್ಕೇ ಬರುತ್ತೆ. ಅಂದ್ರೆ ಸಂಕಲನದ ಅನಂತ ಅನನ್ಯತಾ ಅಂಶ ಜೀರೋ, ಗುಣಾಕಾರದ ಅನನ್ಯತಾ ಅಂಶ ಒಂದು.
ಒಂದು.
ಇದು ನೆನ್ಪಿಡ್ರಿ, ಪ್ರಶ್ನೆ ಕೇಳುವ ಸಾಧ್ಯತೆ ಇರ್ತಕ್ಕಂಥದ್ದು. ಮುಂದೆ ಸೊನ್ನೆಯಿಂದ ಯಾವುದೇ ಪೂರ್ಣ ಸಂಖ್ಯೆಯನ್ನು ಗುಣಿಸಿದಾಗ ಗುಣಲಬ್ಧ ಮಾತ್ರ ಸೊನ್ನೆ. ಈ ನೋಡ್ರಿ, ಎರಡಕ್ಕ ಸೊನ್ನೆಲೆ ಗುಣಾಕಾರ ಮಾಡ್ರಿ, ಸೊನ್ನೆ ಅಥವಾ ಸೊನ್ನೆಕ್ಕ ಎರಡರಲ್ಲೇ ಗುಣಾಕಾರ ಮಾಡ್ರಿ ಸೊನ್ನೆ, ಆರಕ್ಕ ಸೊನ್ನೆಲೆ ಗುಣಾಕಾರ ಮಾಡ್ರಿ ಸೊನ್ನೆಕ್ಕ ಆರಲೆ ಗುಣಾಕಾರ ಮಾಡಿದ್ರು ಅಂದ್ರ ಸೊನ್ನೆ ಸಂಖ್ಯೆಯನ್ನ ಯಾ ಸೊನ್ನೆಯಿಂದ ಯಾವ ಸಂಖ್ಯೆಗೂ ಗುಣಾಕಾರ ಮಾಡ್ರಿ ಅದು ಮಾತ್ರ ಸೊನ್ನೆ.
ಸೊನ್ನೆ. ಸೊನ್ನೆ. ಸೊನ್ನೆ. ಒಂದು ಕೋಟಿ
ಇಲ್ಲಿ ಯಾವುದೇ ಸಂಖ್ಯೆಯನ್ನ ಒಂದರಿಂದ ಗುಣಾಕಾರ ಮಾಡಿದ್ರ ಅದೇ ಸಂಖ್ಯೆ ಬರ್ತದೋ ಹಾಗೆ ಸೊನ್ನೆಯಿಂದ ಯಾವ ಸಂಖ್ಯೆಗೂ ನೀವು ಗುಣಾಕಾರ ಮಾಡ್ರಿ ಸೊನ್ನೆ ಬರ್ತದ. ಏನ್ ಬರ್ತದ? ಸೊನ್ನೆ ಬರ್ತದ. ಇನ್ನ ಮೂರನೇ ನೋಡ್ರಿ, ಗುಣಾಕಾರದ ಪರಿವರ್ತನಾ ನಿಯಮ. ಪರಿವರ್ತನ ಅಂದ್ರೆ ಅಗಲು ಬದಲು ಮಾಡೋದು.
ಅದು
ಏನ್ ಮಾಡೋದು? ಅಗಲು ಬದಲು. ಈಗ ನೋಡ್ರಿ ಇಲ್ಲಿ ಹತ್ತು ಗುಂಡ್ಲೆ ಎರಡು is equal to ಎಷ್ಟದ?
ಇಪ್ಪತ್ತ.
ಎರಡು ಗುಂಡ್ಲೆ ಹತ್ತು ಎಷ್ಟದ?
ಇಪ್ಪತ್ತ.
ಈಗ ನೋಡ್ರಿ, ಹತ್ತ ಎರಡ್ಲೆ ಇಪ್ಪತ್ತು is equal to ಎರಡ್ ಹತ್ತಲೆ ಇಪ್ಪತ್ತು. ಅಂದ್ರೆ ಈ ಸಂಖ್ಯೆ ಈಚೆಗಡೆ ಅದಲು ಬದಲು ಮಾಡಿದ್ರು ಸಹಿತ ಅಷ್ಟೇ ಸಂಖ್ಯೆ ಬರ್ತದೆ. ಅದಕ್ಕ ಗುಣಾಕಾರದ ಪರಿವರ್ತನೆ ನಿಯಮ ಎರಡೂ ಸ ಪದಗಳಿದಾವ. ಇದು ಈಚೆಗಡೆ ಕಳಿಸ್ರಿ, ಅದು ಆಚೆಗಡೆ ಕಳಿಸ್ರಿ, ಯಾವ್ದಾದ್ರೂ ಕರೆಕ್ಟ್. ನೋಡ್ರಿ, ನಾಲ್ಕು ಮೂರ್ಲೆ ಮೂರ್ ನಾಲ್ಕಲೆ ನೋಡ್ರಿ, ಎರಡ್ ಹತ್ತಲೆ ಹತ್ತು ಎರಡ್ಲೆ.
ಹನ್ನೆರಡು. ಇಪ್ಪತ್ತು.
ಇನ್ನು ನಾಲ್ಕನೇದನ್ನ ಗುಣಾಕಾರದ ಸಹ ಪರಿವರ್ತನಾ ನಿಯಮ. ಸಹ ಅಂತಂದ್ರೆ ಇಲ್ಲಿ ಏನ್ ಬಿ ಬದಲಾಸು ಗುಣಾಕಾರದ, ಇಲ್ಲಿನೂ ಏನ್ ಬಿ ಬದಲಾಸು, ಉತ್ತರ ಮಾತ್ರ ಕರೆಕ್ಟ್ ಬರ್ತದೆ.
ಸರಿ.
ನೋಡ್ರಿ ಇಲ್ಲಿ ಏನದ, ಮೂರು ಗುಂಡ್ಲೆ ನಾಲ್ಕು ಬ್ರೊಕೆಟ್ನಾಗ ಅದ, ಆಮೇಲೆ ಎಂಟು ಐದು ಅದ. ಈಚೆ ಕಡೆ ಏನದ, ಅಂಕಿಗಳು ಸೇಮ್ ಅದಾವ, ಮೂರು ನಾಲ್ಕು ಐದು, ಮೂರು ನಾಲ್ಕು ಐದು, ಕರೆಕ್ಟಾ? ಇದಕ್ಕೆ ಸಪರಿವರ್ತನಾ ನಿಯಮ ಅಂದ್ರೆ ಇಲ್ಲಿನೂ ಅಂಕಿ ಸೇಮ್ ಅವ, ಇಲ್ಲಿನೂ ಅಂಕಿ ಸೇಮ್ ಅವ. ವ್ಯತ್ಯಾಸ ನೋಡ್ರಿ ಹೆಂಗದ ಅಂದ್ರೆ ಇದು ಬ್ರೊಕೆಟ್ನಾಗ ಅದ, ಯಾವುದು ಮೂರು ನಾಲ್ಕು, ಇಲ್ಲಿ ನಾಲ್ಕು ಐದು ಬ್ರೊಕೆಟ್ನಾಗ. ಗಣಿತ ಏನದ, ಫಸ್ಟ್ ಬ್ರೊಕೆಟ್ ನನ್ ಮಾಡ್ಕೋಬೇಕು, ಬ್ರೊಕೆಟ್ ನನ್ ಕಡಿ ತೆಗಿಬೇಕು. ಮೂರ್ ನಾಲ್ಕಲೆ ಹನ್ನೆರಡು ಇಟ್ಕೊಂಡಿದ್ವಿ, ಗುಣಾಕಾರ ಚಿಹ್ನೆ ಗುಣಾಕಾರ ಚಿಹ್ನೆ ಇಟ್ಕೊಂಡಿದ್ವಿ, ಐದು ಐದು ಇಟ್ಕೊಂಡ್ರಿ is equal to.
ಹನ್ನೆರಡು.
ಇಲ್ಲಿ ನೋಡ್ರಿ ಮೂರಕ್ಕೆ ಮೂರ್ ಇಟ್ಕೊಂಡಿದ್ವಿ, ಗುಣಾಕಾರ ಚಿಹ್ನೆ ಗುಣಾಕಾರ ಚಿಹ್ನೆ, ಮೊದಲು ಬ್ರೊಕೆಟ್ ನನ್ ಮಾಡ್ಕೊಂಡಿದ್ವಿ, ನಾಲ್ಕು ಐದ್ಲೆ ಇಪ್ಪತ್ತು, ಸೊ ಇಷ್ಟು ಬಂತು.
ಇಪ್ಪತ್ತು.
ಹನ್ನೆರಡು ಐದ್ಲೆ ಅರವತ್ತು, ಮೂರ್ ಇಪ್ಪತ್ಲೆ ಅರವತ್ತು.
ಅರವತ್ತು.
ಅಂದ್ರೆ ಈ ಕಡೆ ಭಾಗದ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ನಾವು ಮಾಡಿದೇವೆ ಅಂತಂದ್ರೆ ಉತ್ತರ ಸೇಮ್ ಬರ್ತದೆ. ಅಂದ್ರೆ ಗುಣಾಕಾರದ ಸಹ ಪರಿವರ್ತನೆ is equal to ಇಂದ ಆ ಕಡೆನೂ ಗುಣಾಕಾರ ಮಾಡಿದ್ರೆ ಸೇಮ್ ಬರ್ತದ, is equal to ಈ ಕಡೆ ಮಾಡಿದ್ರು ಏನ್ ಬರ್ತದ, ಸೇಮ್ ಬರ್ತದ. ಇದು ಏನದ? ಹಾ,
ಐದ್ರ ಬದ್ಲಿ ಮೂರು ಇಟ್ಕೊಂಡ್ರು ನಡೆಯಲ್ಲ.
ಬಾಗ್ಲಿ ಏನ್ ಇದ್ರ ಬಾಗ್ಲಿ ಬರಲ್ಲಲ್ಲ ಬಾಗ್ಲಿ.
ಚಿತ್ರ ತೆಗ್ಲಕತ್ತಾರ.
ಹಾ, ನೀ ಚಿತ್ರ ತೆಗದಿ ಅಂತಂದ್ರೆ ಇಲ್ಲಿ ಚಿತ್ರ ಆಗೋತು. ಹ್ಮ್, ರೈಟ್, ಅರ್ಥ ಆಯ್ತಿದೆಯಲ್ಲ?
ಈ ಸಲ ಚಿತ್ರ ತೆಗಿದ್ರು.
ಇವೆಲ್ಲ ಬರ್ಕೊಂಡ್ರಿ? ರೈಟ್.
ಇವರೇ ರೈಟ್ ಅಂದಿರಿ ಹೊಲುತ್ತೇರಾಗ.